ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ನಾನು ಚೆರಿ ಟೊಮೆಟೊಸ್ ತೊಗೊಂಡಿದ್ದೀನಿ. ಚೆರಿ ಟೊಮೆಟೊಸ್ ಇದರಲ್ಲಿ ಎಷ್ಟು ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟೀಸ್ ಇದೆ ಅಂತ ನಾನು ಇವತ್ತು ನಿಮ್ಮ ಜೊತೆ ಲೈವ್ ಪ್ರೂಫಾಗಿ ತೋರಿಸ್ತಾ ಇದ್ದೀನಿ. ಎಷ್ಟೇ ಕಪ್ಪಗಿದ್ರು skin immediate skin tone change ಆಗುತ್ತೆ, ಬೆಳ್ಳಕ್ಕಾಗ್ತೀರಾ. ನೀವು ಅಡುಗೆಗೆಲ್ಲ ಯೂಸ್ ಮಾಡ್ತೀರಲ್ಲ ದಪ್ಪ ಟೊಮೆಟೊ, ಅದರಲ್ಲಿಗಿಂತ ಇದರಲ್ಲಿ ಜಾಸ್ತಿ ಬೆನಿಫಿಟ್ ಇದೆ. ನೋಡಿ, ಇದು ನಮ್ಮ ಗಿಡದಲ್ಲೇ ನಾವು ಬೆಳೆಸ್ತಿರೋ ಚೆರಿ ಟೊಮೆಟೊಸ್ ಕಿತ್ತಿರೋದು ನೋಡಿ. ಸೊ ಈ ಚೆರಿ ಟೊಮೆಟೊಸಲ್ಲಿ ಅದ್ಭುತವಾದ ಒಂದು ನಿಮಗೆ ಸ್ಕಿನ್ ಟೋನ್ಗೆ, ಸ್ಕಿನ್ ಟೆಕ್ಸ್ಚರ್ಗೆ, ಮತ್ತು ಸ್ಕಾರ್ಸ್ಗೆ, ಓಕೆ, ಬ್ಲೆಮಿಷಸ್ಗೆ, ಲೈಟ್ ಪಿಗ್ಮೆಂಟೇಷನ್ಸ್ಗೆ ಎಲ್ಲ ಉಪಯುಕ್ತ ಆಗಿರೋ ಒಂದು ಫೇಸ್ ಪ್ಯಾಕ್ ತಂದಿದ್ದೀನಿ with massage. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ, ಈ ಚೆರಿ ಟೊಮೆಟೊಸ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ನಾನಿವತ್ತು ನಿಮಗೆ ಫೇಸ್ ಮಾಸ್ಕ್ ಹೇಳ್ಕೊಡ್ತೀನಿ ಅಂತ ನೋಡೋಣ. ನಾನು ಲಾಸ್ಟ್ ಟೈಮೇ ಹೇಳಿದೆ, 10 ರೂಪಾಯಿದು ನೆಸ್ಕೆಫೆ ಅಥವಾ ಬ್ರೂ ತಂದಿಟ್ಕೊಳ್ಳಿ ಅಂತ ಅಲ್ವಾ. ನಾನಿಲ್ಲಿ ನೆಸ್ಕೆಫೆ ತೊಗೊಂಡಿದ್ದೀನಿ ಮತ್ತು ಜೇನುತುಪ್ಪ, ಇಷ್ಟೇ ಬೇಕಾಗಿರೋದು, ಇದೆರಡೆ. ಓಕೆನಾ ಫ್ರೆಂಡ್ಸ್? ನೋಡಿ, ಆ ಜೇನುತುಪ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಎಷ್ಟು ಜೇನುತುಪ್ಪ ಇತ್ತೋ ಅಷ್ಟು ಹಾಕ್ಕೊಂಡ್ಬಿಟ್ಟಿದ್ದೀನಿ ಇಲ್ಲಿ. ಓಕೆನಾ? ನೀಟಾಗಿ ಇದನ್ನು ಕಲಿಸ್ಕೊಳ್ತೀನಿ. ಫಸ್ಟ್ ಇದೆರಡೇ ನಮಗೆ ಬೇಕಾಗಿರೋದು. ನಮ್ಗೆ ಹೆಂಗಿರಬೇಕು ಅಂದರೆ ಎಣ್ಣೆಲಿ ಕಲಿಸ್ದಂಗೆ ಇರಬೇಕಿದು, ಆ ಕನ್ಸಿಸ್ಟೆನ್ಸಿವರೆಗೂ ಇಟ್ಕೊಳ್ಳೋಣ. ನೀವು ಬೇಕಾದರೆ ಒಂದು ತೊಟ್ಟು ಕೊಬ್ಬರಿ ಎಣ್ಣೆ ಅಥವಾ vitamin E oil, almond oil ಏನಾದ್ರು ಹಾಕ್ಕೊಳ್ಬೋದು. ನಾನು ನೋಡಿ ಇಷ್ಟೇ ಸಾಕು. ಓಕೆನಾ? ನೆಕ್ಸ್ಟ್ ನೋಡಿ ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ನೆಕ್ಸ್ಟ್ ಹೇಳ್ತೀನಿ ಬನ್ನಿ ಏನು ಮಾಡೋದು. ಇದನ್ನು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಓಕೆನಾ? ಒಂದು ಭಾಗ ಇಲ್ಲಿಡ್ತೀನಿ, ಇನ್ನೊಂದು ಭಾಗನ ತೊಗೊಂಡು ಬನ್ನಿ ಇದನ್ನು ಯಾವ ರೀತಿ ಸ್ಕಿನ್ ವೈಟ್ನಿಂಗ್ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ನಾನು ಎಲ್ಲ ಕಡೆ ಲೈಟ್ ಆಫ್ ಮಾಡಿಬಿಟ್ಟಿದ್ದೀನಿ. ಗ್ಲೋಯಿಂಗ್ ಸ್ಕಿನ್ ನೋಡಿ ಯಾವ ರೀತಿ ಇದೆ ಅಂತ, ಶೈನಿಂಗು. ನಾ ಹೇಳಿದ್ನಲ್ಲ, ಶೈನಿಂಗ್ ಟಿಪ್ಸ್ ಎಲ್ಲ ಹೇಳಿದ್ದೀನಲ್ಲ, ಅದನ್ನು ಡೆಫಿನೆಟಾಗಿ ಫಾಲೋ ಮಾಡಿ ನೀವು. ಓಕೆನಾ? ಎಲ್ಲೂ ಲೈಟ್ ಇಲ್ಲ ನೋಡಿ ಯಾವ ರೀತಿ ಇದೆ ಅಂತ. ಈಗ ಲೈಟಾಗಿ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ಹಾಕಿದ್ರೆ ಇನ್ನೂ ಬ್ರೈಟ್ ಆಗೋಗುತ್ತೆ. ಸೊ ನೋಡಿ ಶೈನಿಂಗ್ ನೋಡಿ, ನಾ ಹೇಳಿದ್ನಲ್ಲ ಅದು ಮಾಡ್ಕೊಳ್ಳಿ, ಅದೇ ಪ್ರೊಸೀಜರ್ ಫಾಲೋ ಮಾಡಿ. ಓಕೆನಾ? ಇಲ್ಲಿ ನೋಡಿ, ಈ ಚೆರಿ ಟೊಮೆಟೊಸಲ್ಲಿ ನಾನು ಇದನ್ನು ಡಿಪ್ ಮಾಡ್ಕೊಳ್ತೀನಿ. ಟೊಮೆಟೊಸ್ ತಗೊಳ್ಳಿ ನೋಡಿ, ಈ ಥರ ಕೋಟ್ ಮಾಡಿದ್ನಾ ಅಪ್ಲೈ ಮಾಡಬೇಕು. ಜಸ್ಟ್ ನೋಡಿ, ನಿಮ್ಗೆ ಇಲ್ಲೇ ರಿಸಲ್ಟ್ ತೋರಿಸ್ಬಿಡ್ತೀನಿ ಇಮ್ಮಿಡಿಯೇಟ್. ಇದು ಚೆನ್ನಾಗಿ ಕೋಟೆಡ್ ಆಗಿರಬೇಕು. ಓಕೆನಾ? ನೋಡಿ.
ಚೆರಿ ಟೊಮೆಟೊಸಲ್ಲಿ ಸ್ವಲ್ಪ ಬ್ಲೀಚಿಂಗ್ ಏಜೆಂಟ್ ಇರುತ್ತೆ ಲೈಟಾಗಿ. ಪಿಂಪಲ್ಸ್ ಎಲ್ಲ ಇರೋರು ಆ ಜಾಗ ಬಿಟ್ಟು ಬೇರೆ ಕಡೆ ಹಾಕೊಳ್ಳಿ, ಫೈನ್. ನೋಡಿ ಈ ಥರ ಬರುತ್ತೆ ನಿಮಗೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದು 2 ನಿಮಿಷ ಚೆನ್ನಾಗಿ ಒಂದು ಸ್ಟ್ರೋಕ್ ಕೊಡೋಣ ಅದಕ್ಕೆ. ನಾನು ಈ ಕಡೆ ಹಾಕ್ತಾಯಿಲ್ಲ ನಿಮಗೆ ಡಿಫ್ರೆನ್ಸಸ್ ತೋರ್ಸೋಕ್ಕೆ ಅಂತಾನೆ. ಯಾರೋ ಒಬ್ರು ಕೇಳ್ತಾಯಿದ್ರು, ನಾವು ಅಂದರೆ ವರ್ಕಿಂಗ್ ವಿಮೆನ್ಸು ನಮ್ಗೆ ಏನಾದ್ರು ಇನ್ಸ್ಟೆಂಟಾಗಿ ಮಾಡೋದು ಹೇಳ್ಕೊಡಿ, ಆಫೀಸಿಂದ ಬರೋಷ್ಟು ಟ್ಯಾನ್ ಆಗೋಗಿರುತ್ತೆ, ಡಲ್ ಆಗಿರುತ್ತೆ ಅಂತ. ನೋಡಿ, ನೀವು ಮಾಡ್ಬೋದು ಈ ಥರ. ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋಕೆ ಮುಂಚೆ ಒಂದು 5 ನಿಮಿಷ ಟೈಮ್ ಇದ್ದರೆ ನೋಡಿ. ಈಗ ಇದನ್ನು ರಿಮೂವ್ ಮಾಡ್ತೀನಿ. ಫುಲ್ಲು ಸ್ಕ್ವೀಸ್ ಮಾಡ್ಕೊಂಬಿಟ್ಟಿದ್ದೀನಿ, ಫುಲ್ ಸ್ಕ್ವೀಸ್ ಮಾಡ್ಕೊಂಬಿಟ್ಟಿದ್ದೀನಿ. ಈಗ ರಿಮೂವ್ ಮಾಡ್ತೀನಿ ಫ್ರೆಂಡ್ಸ್. ಏನು ನೋಡಿ, ಈ ಕಡೆ ಅಪ್ಲೈ ಮಾಡಿಲ್ಲ ನೋಡಿ. ನೋಡಿ, ನಿಮ್ಗೆ ಅಲ್ಲೇ ರಿಸಲ್ಟ್ ತೋರಿಸ್ತಾನೆ. ಈ ಕಡೆಗೂ ಈ ಕಡೆಗೂ ವ್ಯತ್ಯಾಸ ನೋಡಿ, ನೀವೇ ಕಾಣ್ತಿದೆಯಲ್ಲ, ವ್ಯತ್ಯಾಸ ಕಾಣ್ತಿದೆಯಲ್ಲ, ಯಾವ ಕಡೆ ಶೈನಿಂಗ್ ಜಾಸ್ತಿ ಇದೆ ನೋಡಿ. ಈ ಕಡೆ ಆಫ್ ಮಾಡಿಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಹೆಂಗೆ ಕಾಣ್ತದೆ, ಆ ಕಡೆಗಿನ ಈ ಕಡೆನೇ ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಸೊ ಈಗ ಫುಲ್ ಫೇಸ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ. ಇದು ನೋಡಿ ಯಾವ ಕಡೆ ಗ್ಲೋ ಇದೆ ಅಂತ. ಸೊ ನಾನು ನಿನ್ನೆ ನಿಮಗೆ ಕೇಸರ್ದು ಹೇಳಿದ್ನಲ್ಲ, ಕೇಸರನ್ನ ನೆನೆಸಿಟ್ಬಿಟ್ಟು ನಾನು ಅಲೋವೆರಾ ಜೆಲ್ದು ಒಂದು ಕ್ರೀಮ್ ಮಾಡಿದ್ದೆ. ಅದು ನಿಜವಾಗ್ಲೂ ಸಖತ್ತಾಗಿದೆ, ನೀವು ಮಿಸ್ ಮಾಡಬೇಡಿ ಅದನ್ನು. ಮಾಡಿ ಡೈಲಿ ಮಾಡಿದ್ರೂ ಪರವಾಗಿಲ್ಲ, ಬಟ್ ಹೀಟ್ ಬಾಡಿ ಇರೋರು ಡೈಲಿ ಮಾಡಬೇಡಿ. ವೀಕ್ಲಿ ಒಂದು ಥ್ರೈಸ್ ಆರ್ ಟ್ವೈಸ್. ನಾನು ಟ್ವೈಸ್ ಮಾಡ್ತೀನಿ ಅಷ್ಟೇ, ಟ್ವೈಸ್ ಮಾಡ್ತೀನಿ ಅದನ್ನು. ಮಂಡೇ ಆ್ಯಂಡ್ ಸ್ಯಾಟರ್ಡೇ ಮಾಡ್ಕೊಳ್ತೀನಿ. ನಿಮ್ಗೆ ವೀಡಿಯೋ ಮಾಡಬೇಕು ಅಂತ ಇದು ಮಾಡಿದೆ, ಮಾಡ್ತೀನಿ, ಓಕೆನಾ? ಜಸ್ಟ್ ಆ ಟೊಮೆಟೊನ ಸ್ಕ್ವೀಸ್ ಮಾಡ್ತಾ ಇರಬೇಕಷ್ಟೆ, ಇನ್ನೇನು ನಮಗೆ ಮಸಾಜ್ ಬರಲ್ಲ ಅನ್ನೋರು ಮಾಡ್ಕೊಳ್ಬೋದು ಆರಾಮಕ್ಕೆ. ಇನ್ಸ್ಟೆಂಟ್ ಬ್ಲೀಚ್ ಇದು. ನನ್ನ ಪಿಗ್ಮೆಂಟೇಷನ್ ಎಷ್ಟು ಕಮ್ಮಿ ಆಗಿದೆ ಗೊತ್ತಾ? 24ನೇ ದಿನ ಆಲ್ಮೋಸ್ಟ್ ಒಂದು ಡಾಟಿಗೆ ಬಂದುಬಿಟ್ಟಿದೆ ಅದು.
ನನಗೆ ಯಾರೋ ಒಬ್ರು ಕಮೆಂಟ್ ಮಾಡಿದರು, ಸಿಸ್ಟರ್ ಆ ಥರ ಕ್ರೀಮ್ ಮಾಡ್ಕೊಡ್ತೀರಾ ನೀವು ಮನೇಲಿ ಅಂತ. ನೋಡೋಣ, ಜಾಸ್ತಿ ಆರ್ಡರ್ಸ್ ಬಂದರೆ ನಾನು ಆ ಕ್ರೀಮ್ನ ಮಾಡ್ಕೊಡ್ತೀನಿ ಮನೇಲಿ, ಓಕೆನಾ? ಬಟ್ ಅದನ್ನು ಜಾಸ್ತಿ ದಿನ ಸ್ಟೋರ್ ಮಾಡೋದು ಬೇಡ ಅಂತ ನಾನು ಹೇಳೋದು. ನೀವು ಒಂದು 4 ದಿನ 5 ದಿನಕ್ಕೆ ಅಂದರೆ ನಾನು ಮಾಡ್ಕೊಡ್ತೀನಿ, ಓಕೆನಾ? ಆ ಕೇಸರೆಲ್ಲ ಹಾಕ್ಬಿಟ್ಟು, ಅವ್ರಿಗೆ ಕೇಸರ್ ಸಿಗ್ತಾಯಿಲ್ಲ ಅಂತ ಹೇಳಿದ್ರು, ನಾನು ಹಾಕ್ಬಿಟ್ಟು ಮಾಡ್ಕೊಡ್ತೀನಿ. ನೋಡೋಣ ಎಷ್ಟು ಆರ್ಡರ್ಸ್ ಬರುತ್ತೆ ಅದ್ರ ಮೇಲೆ ಡಿಪೆಂಡು. ಫೈನ್, ನನಗೂ ಟೈಮ್ ಬೇಕು ಅದೆಲ್ಲ ಮಾಡೋದಕ್ಕೆ, ಓಕೆನಾ? ಯಾವ ರೀತಿ ಇದೆ ಅಂತ ನಿಮ್ಗೆ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ ಇದರಲ್ಲಿ. ನೋಡಿ, ಲೈಟ್ ಹಾಕಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಲೈಕ್ ಇದು ನೋಡಿ ಇನ್ಸ್ಟೆಂಟ್ ಗ್ಲೋ ಇದು. ಸೊ ಚೆರಿ ಟೊಮೆಟೊಸ್ ಯೂಸ್ ಮಾಡ್ಕೊಂಡು ಯಾವ ರೀತಿ ನಾವು ಇನ್ಸ್ಟೆಂಟಾಗಿ ಗ್ಲೋ ಮಾಡೋದು. ಫೇಶಿಯಲ್ ಅಂದರೆ ಸ್ಕ್ರಬ್ ಇರುತ್ತೆ, ಮಸಾಜ್ ಇರುತ್ತೆ, ಸ್ಟೀಮ್ ಇರುತ್ತೆ, ಎಲ್ಲ ಇರುತ್ತೆ. ನೋಡಿ ಇದರಲ್ಲಿ ಎಷ್ಟು ಕ್ಲಿಯರ್ ಆಗಿದೆ ನಿಮ್ಮ ಫೇಸ್ ಅಂತ ನೀವೇ ನೋಡ್ಬೋದು. ಹಣೆಗೆ ನಾನು ಹಾಕಿಲ್ಲ, ಬರೀ ಎರಡು ಚೀಕ್ಸ್ಗೆ ಗದ್ದಕ್ಕೆ ಹಾಕಿರೋದು. ಸೊ ನೀವು ಡಿಫ್ರೆನ್ಸ್ ನೋಡಲಿ ಅಂತಲೇ ಅಷ್ಟೇ. ನೋಡಿ, ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಬಲ್ಲ. ನಾಳೆ ಇನ್ನೊಂದು ಅದ್ಭುತವಾದ ವೀಡಿಯೋ ಜೊತೆ ನಿಮ್ಮನ್ನ ಖಂಡಿತ ಭೇಟಿ ಮಾಡ್ತೀನಿ. ಯಾರ್ಯಾರಿಗೆ ಕ್ರೀಮ್ ಬೇಕು, ಹೋಮ್ ಮೇಡ್ ಕ್ರೀಮ್ ನಾನು ಏನು ಮಾಡಿದ್ನು, ವಿಟಮಿನ್ ಇದು ಮತ್ತು ಅಲೋವೆರಾ ಜೆಲ್ದು ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ನನಗೆ ಎರಡು ರೀತಿ ಕೇಳಿದ್ದಾರೆ, ಒಂದು ಕುಂಕುಮ ಕೇಸರಿದು ಪ್ಯಾಕ್ ಹೇಳಿದ್ದಾರೆ, ಒಂದು ಇದನ್ನು ಕೇಳಿದ್ದಾರೆ. ನೋಡೋಣ ಎಷ್ಟು ಆರ್ಡರ್ಸ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ನಾನು ಹೇಳ್ತೀನಿ, ಓಕೆನಾ? ಜಾಸ್ತಿ ದಿನ ಇಡೋಕ್ಕೆಲ್ಲ ಆಗಲ್ಲ, ಅದು ಒಂದು 4 ಡೇಸ್ ಅಷ್ಟೇ. 4 ಡೇಸಲ್ಲಿ ನೀವು ಯೂಸ್ ಮಾಡಬೇಕಾಗತ್ತೆ. ಸೊ ಆಲ್ಮೋಸ್ಟ್ 1 ವೀಕ್ ಅಷ್ಟೇ, ಫ್ರಿಜ್ಜಲ್ಲಿ ಇಟ್ಬಿಟ್ರೆ 1 ವೀಕ್. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನನ್ನ ಸ್ಕಿನ್ ಟೋನ್ ಯಾವ ರೀತಿ ಚೇಂಜ್ ಆಗಿದೆ ಅಂತ ನೋಡಿ. ನೀವೇ ನನ್ನ ಸ್ಟಾರ್ಟಿಂಗ್ ವೀಡಿಯೋಸ್ಗಿಂತ ಈಗ ವೀಡಿಯೋಸ್ಗೂ ಎಷ್ಟು ಡಿಫ್ರೆನ್ಸ್ ನೋಡ್ತಿದ್ದೀರಲ್ಲ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲ್ಲ. Thank you for watching.